ನಮಸ್ಕಾರ ಎಲ್ರಿಗೂ, Vanithe Kannada Vahiniಯ ಮತ್ತೊಂದು ವಿಡಿಯೋಗೆ ನಿಮ್ಮೆಲ್ರಿಗೂ ಆತ್ಮೀಯ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿದ್ದೀನಿ. ನಾನು ಚೆನ್ನಾಗಿದ್ದೀನಿ. ಈ ದಿನದ ವಿಷಯ ಸ್ಯಾರಿ ಪ್ರೀಪ್ಲೀಟಿಂಗ್ ಅಥವಾ ಸೀರೆ ಉಡುವ ಪೂರ್ವ ಸಿದ್ಧತೆಯ ವಿವರಣೆ. ಮೊದಲನೇದಾಗಿ ಸ್ಯಾರಿ ಪ್ರೀಪ್ಲೀಟಿಂಗ್ ಮಾಡುವ ಮುನ್ನ ಸ್ಯಾರಿನ ಸಂಪೂರ್ಣವಾಗಿ ಐರನ್ ಮಾಡ್ಕೊಳ್ಬೇಕು. ಪ್ರೀಪ್ಲೀಟಿಂಗ್ ಮಾಡಿದ್ದು ಆಗಲೇ ಪರಿಪೂರ್ಣವಾಗಿ ಕಾಣೋದು. ಹಾಗೆ ಮತ್ತೊಂದು ಮುಖ್ಯವಾದ ಸಲಹೆ ಅಂತಂದರೆ, ಹೊಸದಾಗಿ ಸ್ಯಾರಿ ಪ್ರೀಪ್ಲೀಟ್ ಮಾಡೋರು ಅಭ್ಯಾಸ ಆಗೋವರೆಗೂ ಕ್ಲಾತ್ ಪ್ರೊಟೆಕ್ಷನ್ ಮ್ಯಾಟ್ನ ಬಳಸಬಹುದು. ಈಗ ಪ್ರೀಪ್ಲೀಟಿಂಗ್ಗೆ ಅಳತೆಯನ್ನು ಹೇಗೆ ತಗೊಳ್ಳೋದು ಅಂತ ನೋಡೋಣ. ನೆರಿಗೆ ಅಳತೆ ಸೊಂಟದ ಸುತ್ತಳತೆ ಪ್ಲಸ್ 12 ಇಂಚು. ಸೆರಗು ನೀವು ಪಿನ್ ಮಾಡೋದ್ರ ಮೇಲೆ ಅವಲಂಬಿಸಿರುತ್ತೆ. ನೆರಿಗೆ ಸಾಮಾನ್ಯವಾಗಿ 7 ನೆರಿಗೆ ಬರುತ್ತೆ. ಇದು ಪ್ಲಸ್ ಅಥವಾ ಮೈನಸ್ 1 ನೆರಿಗೆ ವ್ಯತ್ಯಾಸ ಆಗಬಹುದು. ಈಗ ಸುತ್ತಳತೆ ಅಳತೆಗೆ ಒಂದು ಸೇಫ್ಟಿ ಪಿನ್ ಹಾಕೊಳ್ತಿದ್ದೀನಿ. ಈಗ ಸೆರಗಿನ ಅಳತೆಗೆ ಒಂದು ಸೇಫ್ಟಿ ಪಿನ್ ಮಾರ್ಕ್ ಹಾಕೊಳ್ತಿದ್ದೀನಿ. ಸೆರಗು ಅರೇಂಜ್ ಮಾಡುವಾಗ ಸೆರಗಿನ ಫ್ರಂಟ್ ಪ್ಲೀಟು 1 ಇಂಚು ಉಳಿದ ಸೆರಗಿನ ಪ್ಲೀಟ್ಸ್ಗಿಂತ ದೊಡ್ಡದಾಗಿರಬೇಕು. ಪ್ಲೀಟ್ಸು ಅವರವರು ಸೀರೆ ರೆಗ್ಯುಲರ್ ಆಗಿ ಉಡುವಂತಹ ಅನುಗುಣವಾಗಿ ಇಟ್ಕೊಳ್ತಾರೆ. ಹೀಗೆ ಸೆರಗಿನ ಕರಡು ಅಳತೆಯ ನಂತರ ಒಂದು ಪಿನ್ ಹಾಕಿ ಟೇಬಲ್ಗೂ ಸೆರಗಿಗೂ ಒಂದು ಕ್ಲಿಪ್ ಹಾಕಿ ಫಿಕ್ಸ್ ಮಾಡ್ಕೋಬೇಕು. ನಂತರ ಉಳಿದ ಸೆರಗನ್ನು ಅರೇಂಜ್ ಮಾಡ್ಕೊಳ್ಬೇಕು. ಈಗ ನೆರಿಗೆಯನ್ನು ಪ್ಲೀಟ್ ಮಾಡ್ಕೊಳ್ಳೋಂತಹ ಸಮಯ. ಪ್ಲೀಟ್ ಮಾಡಿದ ನಂತರ ಒಂದೊಂದು ನೆರಿಗೆಗೂ ಅರ್ಧ ಅರ್ಧ ಇಂಚು ವ್ಯತ್ಯಾಸದಲ್ಲಿ ಸೆಟ್ ಮಾಡಿಕೊಂಡು ಸೀರೆಯ ಮಧ್ಯಭಾಗಕ್ಕೆ ಮತ್ತು ಫಾಲ್ ಕಡೆ ಬಟ್ಟೆ ಪಿನ್ನಿಂದ ಸೇಫ್ ಮಾಡ್ಕೊಳ್ಬೇಕು. ಈಗ ಮಡಿಸಿರುವಂತಹ ನೆರಿಗೆ ಮತ್ತು ಸೆರಗನ್ನು ಐರನ್ ಮಾಡುವಂತಹ ಸಮಯ. ಮೊದಲು ಸೆರಗನ್ನು ಐರನ್ ಮಾಡಬೇಕು. ಐರನ್ ಮಾಡುವಾಗ ಬಟ್ಟೆ ಪಿನ್ ರಿಮೂವ್ ಮಾಡಿ ಕ್ಲಿಪ್ಪಿಂದ ಫಿಕ್ಸ್ ಮಾಡಿಕೊಂಡು ಸರಿಯಾಗಿ ಜೋಡಿಸ್ಕೊಂಡು ಐರನ್ ಮಾಡಿ ಮತ್ತೆ ಸೇಫ್ಟಿ ಪಿನ್ನ ಅದೇ ಸ್ಥಳಕ್ಕೆ ಹಾಕಬೇಕು. ಸೆರಗಿನ ಮಾರ್ಕ್ವರೆಗೂ ಐರನ್ ಮಾಡಿದ ನಂತರ ನಾವು ಉಟ್ಕೊಳ್ಳೋ ರೀತಿ ಹಾಗೆ ಸೆರಗು ಹೇಗೆ ಅಗಲ ಆಗ್ತಾ ಹೋಗುತ್ತೆ ಹಾಗೆ ಅಗಲ ಮಾಡಿಕೊಂಡು ಮತ್ತೆ ಐರನ್ ಮಾಡಬೇಕು. ಸೆರಗು ಅಗಲ ಮಾಡಿ ಐರನ್ ಮಾಡುವಾಗ 2 ಕ್ಲಿಪ್ಪಿಂದ ಸೇಫ್ ಮಾಡ್ಕೊಳ್ಬೇಕು. ಹೀಗೆ ಸೆರಗಿನ ಮಾರ್ಕ್ನಿಂದ ಆಚೆ ಸುಮಾರು 1 ಮೀಟ್ರ್ವರೆಗೆ ಸೆರಗಿನ ಹೇಗೆ ನಾವು ಉಟ್ಕೊಳ್ಳೋವಾಗ ಅರೇಂಜ್ ಮಾಡ್ಕೊಳ್ತೀವಿ ಅದೇ ಥರ ಪ್ಲೀಟ್ಸ್ನ ಅರೇಂಜ್ ಮಾಡಿ ಐರನ್ ಮಾಡ್ಕೊಳ್ಬೇಕು.
ಈಗ ನೆರಿಗೆಯನ್ನು ಐರನ್ ಮಾಡುವಂತಹ ಸಮಯ. ನೆರಿಗೆ ಐರನ್ ಮಾಡುವಾಗ ಸ್ಯಾರಿ ಫಾಲ್ನ ಭಾಗ ನಮ್ಮ ಎಡಭಾಗಕ್ಕಿರುತ್ತೆ ಹಾಗೂ ಸೀರೆಯ ಪ್ರಾರಂಭದ ಭಾಗ ನಮ್ಮ ಮುಂಭಾಗದಲ್ಲಿ ಇರುತ್ತೆ. ನೆರಿಗೆ ಸೆಟ್ ಮಾಡಿಕೊಂಡು ಐರನ್ ಮಾಡುವಾಗ ಯಾವಾಗಲೂ ನಾವು ಫಾಲ್ ಸೈಡಿಂದ ಸೆಟ್ ಮಾಡ್ಕೊಳ್ಬೇಕು. ಫಾಲ್ ಸೈಡು ಅರ್ಧರ್ಧ ಇಂಚು ವ್ಯತ್ಯಾಸದಲ್ಲಿ ಇದ್ದು ಸೀರೆ ಮೇಲ್ಭಾಗದ ನೆರಿಗೆ ಕಾಲು ಕಾಲು ಇಂಚು ಡಿಫ್ರೆನ್ಸಲ್ಲಿ ಸೀರೆ ನೆರಿಗೆ ಮಾಡಬೇಕು. ಪ್ಲೀಟ್ಸ್ನ ಫಾಲ್ ಕಡೆಯಿಂದ ಫಿಕ್ಸ್ ಮಾಡ್ಕೊಳ್ಳೋದ್ರಿಂದ ಸೀರೆ ಮೇಲ್ಭಾಗ ಸೀರೆ ಉಡುವಾಗ ಹೈಡ್ ಆಗೋದ್ರಿಂದ ಇಲ್ಲಿ ಸ್ವಲ್ಪ ಅಳತೆ ಏರಿಳಿತ ಆದರೂ ಪರವಾಗಿಲ್ಲ. ಈಗ ಬಟ್ಟೆ ಪಿನ್ ರಿಮೂವ್ ಮಾಡಿ ಐರನ್ ಮಾಡಿ ಮತ್ತೆ ಬಟ್ಟೆ ಪಿನ್ನಿಂದ ನೆರಿಗೆಯನ್ನು ಫಿಕ್ಸ್ ಮಾಡ್ಕೊಳ್ಬೇಕು. ಪ್ರೀ ಪ್ಲೀಟಿಂಗ್ ಮಾಡುವಾಗ ಐರನ್ನ ಒಂದೇ ಸರ್ತಿ ಒಂದೇ ರೇಖೆಯಲ್ಲಿ ಐರನ್ ಮಾಡಬೇಕು. ಈಗ ಸೀರೆ ಬಾಕ್ಸ್ ಫೋಲ್ಡಿಂಗ್ ಹೇಗೆ ಮಾಡೋದು ಅಂತ ನೋಡೋಣ. ಸೀರೆ ಪ್ರೀ ಪ್ಲೀಟಿಂಗ್ ಐರನ್ ಆಗಿರೋದ್ರಿಂದ ಸ್ವಲ್ಪ ಸಾಫ್ಟಾಗಿ ಹ್ಯಾಂಡಲ್ ಮಾಡಬೇಕು. ಸೀರೆ ಉಲ್ಟಾ ಮಾಡಿ ಮತ್ತೆ ಫಾಲ್ ಭಾಗ ನಮ್ಮ ಎಡಭಾಗಕ್ಕೆ ಬರಬೇಕು. ಸೆರಗಿನ ಭಾಗ ನಮ್ಮ ಮುಂಭಾಗಕ್ಕೆ ಹೋಗಬೇಕು. ಸೀರೆಯ ಆರಂಭ ಭಾಗ ನಮ್ಮ ಕಡೆ ಬಂದಿರುತ್ತೆ. ನಮ್ಮ ಕಡೆ ಇರುವಂತಹ ಸೀರೆಯ ಪ್ರಾರಂಭದ ಅಂಚನ್ನು ಹೀಗೆ ಅಂದಾಜು 12 ಇಂಚು ಬರೋ ಥರ ಬಾಕ್ಸ್ ಫೋಲ್ಡಿಂಗ್ಗೆ ಶುರು ಮಾಡಬೇಕು. ಈಗ ಸೆರಗಿನ ಭಾಗವನ್ನು ಈ ಪ್ಲೀಟ್ಸ್ ಮೇಲಿಂದ ತಗೊಂಡು 12 ಇಂಚು ಹೀಗೆ ಆಚೆ ಬಿಟ್ಟು ಕ್ಲಿಪ್ಪಿಂದ ಫಿಕ್ಸ್ ಮಾಡ್ಕೊಳ್ಬೇಕು. ಉಳಿದ ಸೆರಗಿನ ಭಾಗವನ್ನು ಹೀಗೆ ನೆರಿಗೆ ಮೇಲೆ ಐರನ್ ಮಾಡಿದ ಪ್ರಕಾರ ನೀಟಾಗಿ ಅರೇಂಜ್ ಮಾಡಿ ಹೀಗೆ 4 ಫೋಲ್ಡ್ ಮಾಡ್ಕೊಳ್ಬೇಕು. ಈಗ ಕ್ಲಿಪ್ಪನ್ನು ತೆಗೆದು ಸೆರಗು ಸೆಟ್ ಮಾಡಿ ಉಳಿದ ಸೆರಗಿನ ಭಾಗವನ್ನು ಹೀಗೆ ಫೋಲ್ಡ್ ಮಾಡಿ ಫೋಲ್ಡಿಂಗ್ನ ಒಳಭಾಗಕ್ಕೆ ಸರಿಸಬೇಕು. ಈಗ ಸ್ಯಾರಿ ಬಾಕ್ಸ್ ಫೋಲ್ಡಿಂಗ್ ರೆಡಿ. ಹೀಗೆ ಪ್ರೀಪ್ಲೀಟ್ ಮಾಡಿದ ಸೀರೆನ 10ರಿಂದ 15 ದಿನದ ಸಮಯಕ್ಕೆ ನಾವು ಅಣಿ ಮಾಡಿ ಇಟ್ಕೊಳ್ಬೋದು. ಹೆಚ್ಚು ದಿನ ಆದರೆ ಪಿನ್ ತುಕ್ಕು ಹಿಡಿದು ಸೀರೆ ಹಾಳಾಗೋ ಚಾನ್ಸಸ್ ಇರುತ್ತೆ. ಇನ್ನೊಂದು ಸಲಹೆ ಅಂತಂದರೆ, ನಾವು ಸೀರೆಗೆ ಪಿನ್ ಹಾಕುವಾಗ ಸೀರೆ ಹಾಗೂ ಪಿನ್ ಮಧ್ಯೆ ಒಂದು ಪೇಪರ್ನ ತುಂಡನ್ನು ಇಟ್ಟು ಸಹ ಪಿನ್ ಮಾಡಿದ್ರೆ ಪಿನ್ನಿಂದ ಸೀರೆ ಹಾಳಾಗೋದನ್ನು ತಡಿಬಹುದು. ಇನ್ನು ಪ್ರೀಪ್ಲೀಟ್ ಆದ ಸೀರೆನ ಈ ರೀತಿ ಸ್ಟ್ಯಾಂಡರ್ಡ್ ಸೈಜ್ ಟ್ರಾನ್ಸ್ಪರೆಂಟ್ ಕವರ್ ಅಥವಾ ಸ್ಯಾರಿ ಪೌಚ್ನಲ್ಲಿ ಹಾಕಿ ಇಡೋದ್ರಿಂದ ಇವೆಂಟ್ಗೆ ಸೀರೆ ಪ್ರೀಪ್ಲೀಟಿಂಗ್ ಅಲುಗಾಡದೆ ಸ್ಟಿಫ್ ಆಗಿ ಚೆನ್ನಾಗಿರುತ್ತೆ. ಈ ವಿಡಿಯೋ ನಿಮಗೆ ಉಪಯುಕ್ತ ಅಂತ ಭಾವಿಸ್ತೀನಿ. ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ದಯವಿಟ್ಟು ಲೈಕ್, ಕಮೆಂಟ್, ಸಬ್ಸ್ಕ್ರೈಬ್ ಹಾಗೂ ಶೇರ್ ಮಾಡೋದನ್ನು ಮರಿಬೇಡಿ. ಧನ್ಯವಾದ. ಈಗ ಇಂದಿನ ಕಿವಿ ಮಾತು. ಒಳ್ಳೆ ಸಮಯ ಒಳ್ಳೆ ನೆನಪುಗಳನ್ನ ಕೊಟ್ಟರೆ ಕೆಟ್ಟ ಸಮಯ ಒಳ್ಳೆ ಪಾಠವನ್ನು ಕಲಿಸುತ್ತೆ. ಹಾಗಾಗಿ ಬದುಕಲ್ಲಿ ಎಲ್ಲನೂ ಒಳ್ಳೆಯದೇ. ಧನ್ಯವಾದಗಳು. ರಾಧೇ ಕೃಷ್ಣ.